ಹಾಯ್, ನಾನು ಡ್ಯಾನಿಯಲ್ ಡ್ಯಾನ್ಸಿ ಕ್ರಿಸ್ಟಫರ್, ಲೇಖಕ, ಪತ್ರಕರ್ತ. ನೀವು ನೋಡ್ತಾ ಇದ್ದೀರಾ the Daniel. ಸಂವಿಧಾನ ದಿನಾಚರಣೆ ಭಾರತದಲ್ಲಿ ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿ ರೂಪುಗೊಳ್ತಾ ಇದೆ. ಸ್ವಾತಂತ್ರ್ಯ ದಿನಾಚರಣೆ ಇದ್ದಂತೆ, ಗಣರಾಜ್ಯೋತ್ಸವ ಇದ್ದಂತೆ ಸಂವಿಧಾನ ದಿನಾಚರಣೆ ಕೂಡ ಪ್ರಮುಖ ರಾಷ್ಟ್ರೀಯ ಹಬ್ಬ ಆಗ್ತಾ ಇದೆ. ಆದರೆ ಈ ಸಂದರ್ಭವನ್ನು ಭಾರತದ ಬಲಪಂಥೀಯ ಸರ್ಕಾರ ಕೂಡ ತನ್ನ ಅನುಕೂಲಗಳಿಗೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವ ಅಂಶಗಳನ್ನು ಜಾರಿಗೊಳಿಸಲು ಬಳಸಿಕೊಳ್ತಾ ಇದೆ. ಈ ಬಾರಿಯ ಸಂವಿಧಾನ ದಿನಾಚರಣೆಯ ಮುನ್ನಾ ದಿನವೇ ayodhyarammandirದಲ್ಲಿ dharmadhwaja ಮಾಡಿ ಪ್ರಧಾನಮಂತ್ರಿಗಳು ಪ್ರಮುಖ ಅಂಶಗಳನ್ನು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ. ಅವುಗಳಲ್ಲಿ ಸಂವಿಧಾನದ ಬಗ್ಗೆ, ರಾಷ್ಟ್ರಧ್ವಜದ ಬಗ್ಗೆ ಉಲ್ಲೇಖಿಸಲಾಗಿದೆ, ಬಹಳಷ್ಟು ವಿಷಯಗಳನ್ನು ಹೇಳಲಾಗಿದೆ. ಅವುಗಳ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಕೂಡ ಆಗಿದೆ, ಪತ್ರಿಕೆಗಳಲ್ಲಿ ವರದಿ ಕೂಡ ಆಗಿದೆ. ಆದರೆ ಅವರು ಹೇಳಿದ ಪ್ರಮುಖ ಅಂಶವೊಂದನ್ನು ತಿರುಚಲಾಗಿದೆ ಅಥವಾ ಬೇರೆ ರೀತಿಯಲ್ಲಿ ವರದಿ ಮಾಡಲಾಗಿದೆ. ಅವರು ಹೇಳಿದ, ನಾವಿನ್ನೂ ಗುಲಾಮಗಿರಿಯಲ್ಲಿದ್ದೇವೆ, ನಾವಿನ್ನೂ ಕೀಳಿರಿಮೆಯ ಮನಸ್ಥಿತಿಯಿಂದ ಹೊರಬಂದಿಲ್ಲ, ಇಲ್ಲಿ ಸ್ವದೇಶಿ ಎಲ್ಲವೂ ಕೀಳು, ವಿದೇಶಿ ಎಲ್ಲವೂ ಮೇಲು ಎಂಬ ಭಾವನೆ ಮುಂದುವರೆದಿದೆ. ಇದರಿಂದ ನಾವು ಆದಷ್ಟು ಬೇಗ, ಅಂದರೆ ಮುಂದಿನ 10 ವರ್ಷಗಳಲ್ಲಿ ಹೊರಬರಬೇಕು. ಅದರ ನಂತರದ 10 ವರ್ಷಗಳಲ್ಲಿ ಭಾರತ ವಿಕಸಿತ ದೇಶವಾಗಬೇಕೆಂದು ಹೇಳಿದ್ದಾರೆ. ಇದನ್ನು ಪ್ರಧಾನಮಂತ್ರಿಗಳು ವಸಾಹತು ಮನಸ್ಥಿತಿಯಿಂದ ಭಾರತ ಹೊರಬರಬೇಕು ಎಂದು ಹೇಳಿದ್ದಾರೆ. ವಸಾಹತು ಮನಸ್ಥಿತಿ ಇನ್ನು ಭಾರತೀಯರಲ್ಲಿದೆ. ಇದರಿಂದಾಗಿ ಭಾರತವನ್ನು ಆ ವಸಾಹತೀಕರಣಗೊಳಿಸಬೇಕೆಂದು ಪ್ರಧಾನಿಗಳು ಹೇಳಿದ್ದಾರೆಂದು ವರದಿ ಮಾಡಲಾಗಿದೆ, ಹಾಗೆ ಚರ್ಚೆ ಮಾಡಲಾಗಿದೆ. ಆದರೆ ಪ್ರಧಾನಿಗಳು ಹೇಳಿರುವುದು, ನಾವು ಗುಲಾಮಗಿರಿಯಲ್ಲಿದ್ದೇವೆ, ನಾವು ಕೀಳಿರಿಮೆ ಮನಸ್ಥಿತಿಯಲ್ಲಿದ್ದೇವೆ, ಇದರಿಂದ ಹೊರಬರಬೇಕೆಂದು ಹೇಳಿದ್ದಾರೆ. ಈ ಗುಲಾಮಗಿರಿಯನ್ನು ನಮ್ಮ ಮೇಲೆ 1835ರಲ್ಲಿ, ಅಂದರೆ 190 ವರ್ಷಗಳ ಹಿಂದೆ ಮೆಖೌಲಿ ಎಂಬ ವ್ಯಕ್ತಿ ಹೇರಿದ. ಮೆಖೌಲಿ ಎಂಬ ಬ್ರಿಟಿಷ್ ವ್ಯಕ್ತಿ, ಬ್ರಿಟಿಷ್ ಅಧಿಕಾರಿ, ಆಗಿನ ಬ್ರಿಟಿಷ್ ಆಡಳಿತಗಾರ ಹೇರಿದ. ಇದಕ್ಕೆ ಈಗಾಗಲೇ 190 ವರ್ಷಗಳಾಗಿವೆ. ಮುಂದಿನ 10 ವರ್ಷಗಳಲ್ಲಿ, ಅಂದರೆ 2035ರಲ್ಲಿ 200 ವರ್ಷಗಳಾಗುವಾಗ ನಾವು ಇದರಿಂದ ಪೂರ್ಣ ಮುಕ್ತರಾಗಬೇಕು, ಅಂದರೆ ಗುಲಾಮಗಿರಿ ಮನಸ್ಥಿತಿಯಿಂದ ಹೊರಬರಬೇಕು ಹಾಗೂ ಕೀಳಿರಿಮೆಯನ್ನು ಬಿಡಬೇಕು. ಅದರ ನಂತರದ 10 ವರ್ಷಗಳಲ್ಲಿ, ಅಂದರೆ 2045ರ ವೇಳೆಗೆ ಭಾರತ ವಿಕಸಿತ ದೇಶವಾಗಬೇಕು. ಈ ಗುಲಾಮಗಿರಿ ಮನಸ್ಥಿತಿಯಿಂದ ಹೊರಬರುವುದು, ಕೀಳಿರಿಮೆ ಮನಸ್ಥಿತಿಯಿಂದ ಹೊರಬರುವುದು ಇದನ್ನು ಸಾಧ್ಯಗೊಳಿಸಲಿದೆ ಎಂದು ಹೇಳಿದ್ದಾರೆ. ಆದರೆ 1835ರಲ್ಲಿ ಮೆಖಾಲಿ, ಅಂದರೆ ಥಾಮಸ್ ಬ್ಯಾಬಿಂಗ್ಟನ್ ಮೆಖಾಲಿ ಎಂಬ ಬ್ರಿಟಿಷ್ ಆಡಳಿತಗಾರ ಭಾರತೀಯರ ಮೇಲೆ ಗುಲಾಮಗಿರಿಯನ್ನು ಹೇರಿದರೆ. ಚರಿತ್ರೆಯನ್ನು ನಾವು ನೋಡುವಾಗ, ಇತಿಹಾಸದ ಪುಟಗಳನ್ನು ನಾವು ತಿರುವಿದಾಗ ಕಂಡುಬರುವುದು, ಥಾಮಸ್ ಬ್ಯಾಬಿಂಗ್ಟನ್ ಮೆಕಾಲಿ ಈ ದೇಶಕ್ಕೆ, ಅಂದರೆ ಭಾರತೀಯ ಉಪಖಂಡಕ್ಕೆ, ಆಗಿನ ಭಾರತೀಯ ಉಪಖಂಡಕ್ಕೆ ಇಂಗ್ಲಿಷ್ ಶಿಕ್ಷಣವನ್ನು ಪರಿಚಯಿಸಿದ ವ್ಯಕ್ತಿ. ಅಂದರೆ ಇಂಗ್ಲಿಷ್ ಶಿಕ್ಷಣ ಈ ದೇಶದಲ್ಲಿ ಗುಲಾಮಗಿರಿಯನ್ನು ಆರಂಭಿಸಿತೆ. ಈ ದೇಶದ ಜನರ ಮೇಲೆ, ಅಂದರೆ ಭಾರತೀಯ ಉಪಖಂಡದ ಜನರ ಮೇಲೆ ಗುಲಾಮಗಿರಿಯನ್ನು ಹೇರಿತೆ, ಅವರಲ್ಲಿ ಕೀಳಿರಿಮೆಯನ್ನು ಉಂಟು ಮಾಡಿತೆ. ಅಥವಾ ಇಂಗ್ಲಿಷ್ ಶಿಕ್ಷಣದಿಂದಾಗಿ ಜನರು ಗುಲಾಮಗಿರಿಗೆ ಒಳಗಾದರೆ? ಇಂಗ್ಲಿಷರು ಭಾರತಕ್ಕೆ ಬಂದದ್ದು ಯಾಕೆ? ಯಾವ ಕಾರಣಕ್ಕಾಗಿ ಭಾರತಕ್ಕೆ ಬಂದರು? ನಮಗೆಲ್ಲ ತಿಳಿದಿರುವಂತೆ ಅಥವಾ ನಮಗೆ ಹೇಳಿಕೊಟ್ಟಿರುವಂತೆ, ನಮಗೆ ತಿಳಿಸಿರುವಂತೆ, ಇಂಗ್ಲಿಷರು ಮಸಾಲೆಯನ್ನು ಹುಡುಕಿಕೊಂಡು, ಮಸಾಲಾ ಪದಾರ್ಥಗಳನ್ನು ಹುಡುಕಿಕೊಂಡು ಅದರ ವ್ಯಾಪಾರ ಮಾಡಲು ಭಾರತಕ್ಕೆ ಬಂದರು. ಕೇವಲ ಮಸಾಲಾ ಪದಾರ್ಥಗಳಿಗಾಗಿ ಅಷ್ಟು ದೂರದಿಂದ, ಅಂದರೆ 8,000 ಕಿಲೋಮೀಟರ್ ದೂರಗಳಿಂದ, ಅಂದರೆ ಬೆಂಗಳೂರು ಮತ್ತು ಲಂಡನ್ ನಡುವೆ 8,000 ಕಿಲೋಮೀಟರ್ಗಳ ಏರ್ ಡಿಸ್ಟೆನ್ಸ್, ಅಂದರೆ ವಾಯು ದೂರ ಇದೆ. ಅಷ್ಟು ದೂರದಿಂದ ಯಾರಾದರೂ ಕೇವಲ ಮಸಾಲೆ ಪದಾರ್ಥಗಳನ್ನು ಹುಡುಕಿಕೊಂಡು ಬರುತ್ತಾರೆ? ಬ್ರಿಟಿಷರು ಭಾರತಕ್ಕೆ ಬಂದದ್ದು ಕೇವಲ ಎರಡು ವಸ್ತುಗಳನ್ನು ಹುಡುಕಿಕೊಂಡು. ಅದು ನಾವು ಪೆಟ್ಲುಪ್ಪು ಎಂದು ಕರೆಯಲಾಗುವ ಸಾಲ್ಟ್ಪೀಟರ್ ಹಾಗೂ ಹತ್ತಿ, ಕಾಟನ್. ಈ ಎರಡು ವಸ್ತುಗಳನ್ನು ಹುಡುಕಿಕೊಂಡು ಅವರು ಭಾರತಕ್ಕೆ ಬಂದರು. ಅದಕ್ಕೆ ನಿರ್ದಿಷ್ಟವಾಗಿ ಭಾರತಕ್ಕೆ ಬರಲಿಲ್ಲ, ಅದನ್ನು ಹುಡುಕಿಕೊಂಡು ಈ ಪ್ರದೇಶದಲ್ಲಿ, ಅಂದರೆ ಅವರು ಈಸ್ಟ್ ಇಂಡೀಸ್ ಎಂದು ಕರೆಯುತ್ತಿದ್ದ ಪ್ರದೇಶದಲ್ಲಿ ತಿರುಗಾಡುತ್ತಿದ್ದಾಗ ಆಕಸ್ಮಿಕವಾಗಿ ಭಾರತಕ್ಕೆ ಕಾಲಿಟ್ಟರು. 1600ರಲ್ಲಿ ಬ್ರಿಟಿಷ್ ರಾಣಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿ, ಅದಕ್ಕೆ ಬ್ರಿಟಿಷರು ಈಸ್ಟ್ ಇಂಡೀಸ್ ಎಂದು ಕರೆಯುತ್ತಿದ್ದ ಪ್ರದೇಶದಲ್ಲಿ ವ್ಯಾಪಾರ ವಹಿವಾಟು ಮಾಡಲು ಅನುಮತಿ ಕೊಡ್ತಾರೆ. ಅಂದರೆ ರಾಜಸನ್ನದಿನ ಮೂಲಕ, ರಾಯಲ್ ಚಾರ್ಟರ್ ಮೂಲಕ ಅನುಮತಿ ಕೊಡ್ತಾರೆ ಅಥವಾ ಆದೇಶ ನೀಡ್ತಾರೆ, ನೀವು ಈ ಪ್ರದೇಶದಲ್ಲಿ ವ್ಯಾಪಾರ ವಹಿವಾಟು ಮಾಡಬೇಕು. ಅಂದರೆ ಬ್ರಿಟಿಷ್ ಅರಸೊತ್ತಿಗೆಯ ಪರವಾಗಿ, ಬ್ರಿಟಿಷ್ ಜನತೆಯ ಪರವಾಗಿ ನೀವು ಇಲ್ಲಿ ವ್ಯಾಪಾರ ವಹಿವಾಟು ಮಾಡಬೇಕು ಎಂದು ಅನುಮತಿ ಹಾಗೂ ಆದೇಶ ನೀಡ್ತಾರೆ ರಾಜಸನ್ನದಿನ ಮೂಲಕ. ಈ ರಾಜಸನ್ನದಿನಲ್ಲಿ ಯಾವುದೇ ನಿರ್ದಿಷ್ಟ ಪದಾರ್ಥದ ಬಗ್ಗೆ, ನಿರ್ದಿಷ್ಟ ವಸ್ತುವಿನ ಬಗ್ಗೆ ವ್ಯಾಪಾರ ಮಾಡಬೇಕು, ಸಂಗ್ರಹಿಸಿ ತರಬೇಕೆಂದು ಹೇಳಲಾಗಿರುವುದಿಲ್ಲ. ಆದರೆ ಈ ಬಗ್ಗೆ ಅರಸೊತ್ತಿಗೆ ಮತ್ತು ಕಂಪನಿಯ ಸದಸ್ಯರ ನಡುವೆ, ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯ ಸದಸ್ಯರ ನಡುವೆ ಒಪ್ಪಂದ ಆಗಿರ್ತದೆ. ಅದನ್ನು ರಹಸ್ಯವಾಗಿ ಇಡಲಾಗಿರುತ್ತದೆ. ಕಾರಣ, ಆಗ ಯುರೋಪಿನಲ್ಲಿ ನಡೆಯುತ್ತಿದ್ದ ಯುದ್ಧಗಳು, ಆ ಯುದ್ಧದಲ್ಲಿ ಇಂಗ್ಲೆಂಡ್ ವಹಿಸಿದ್ದ ಪಾತ್ರ, ಇದಕ್ಕಾಗಿ ಮದ್ದು ತಯಾರಿಸುವ ಅವಶ್ಯಕತೆ ಬಹಳ ಇರ್ತದೆ. ಬಂದೂಕು ಮತ್ತು ತೋಪಿಗಾಗಿ ಬೇಕಿರುವ ಮದ್ದನ್ನು ತಯಾರಿಸಲು ಅಪಾರ ಪ್ರಮಾಣದಲ್ಲಿ ಸಾಲ್ಟ್ ಪೀಟರ್ ಅಂದರೆ ಪೆಟ್ಲುಪ್ಪು ಬೇಕಾಗಿರುತ್ತದೆ. ಹಾಗೆಯೇ ಸೈನಿಕರಿಗಾಗಿ, ಸೈನಿಕರ ಸಮವಸ್ತ್ರಕ್ಕಾಗಿ ಹತ್ತಿಯ ಅಗತ್ಯ ಇರುತ್ತದೆ. ಈ ಎರಡು ವಸ್ತುಗಳಿಗೆ ಅಲ್ಲಿ ಯುರೋಪಿನಲ್ಲಿ ಕೊರತೆ ಕಾಣಿಸಿಕೊಂಡಿರುತ್ತದೆ. ಇದನ್ನು ಹುಡುಕಿಕೊಂಡು ಈ ಪ್ರದೇಶದಲ್ಲಿ ಬ್ರಿಟಿಷರು, ಪೋರ್ಚುಗೀಸರು, ಫ್ರೆಂಚರು ತಿರುಗಾಡುತ್ತಿರ್ತಾರೆ. ಅಂದರೆ ಸಮುದ್ರಯಾನದ ಮೂಲಕ ಈ ವಸ್ತುಗಳನ್ನು ಸಂಗ್ರಹಿಸಲು, ಅಂದರೆ ಸಾಲ್ಟ್ ಪೀಟರ್, ಪೆಟ್ಲುಪ್ಪು ಹಾಗೂ ಹತ್ತಿ, ಕಾಟನ್ ಅನ್ನು ಸಂಗ್ರಹಿಸಲು ತಿರುಗಾಡುತ್ತಿರುತ್ತಾರೆ. ಅವರಿಗೆ ಈಸ್ಟ್ ಇಂಡೀಸ್ ಅಂದರೆ ಇಂದಿನ ಫಿಲಿಪೀನ್ಸ್ ಮತ್ತು ಇಂಡೋನೇಷ್ಯಾ ದ್ವೀಪ ಸಮೂಹಗಳನ್ನು ಆಗ ಮಲಯ ದ್ವೀಪ ಸಮೂಹಗಳೆಂದು ಕರೆಯಲಾಗುತ್ತಿದ್ದ ಪ್ರದೇಶದಲ್ಲಿ ದೊರೆಯುತ್ತದೆ ಎಂದು ಅವರಿಗೆ ತಿಳುವಳಿಕೆ ನೀಡಲಾಗಿರುತ್ತದೆ. ಅದರಿಂದಾಗಿ ಈ ಪ್ರದೇಶದಲ್ಲಿ ಅದನ್ನು ಸಂಗ್ರಹಿಸಲು ಅವರು ನಾವೆಗಳ ಮೂಲಕ ಬರುತ್ತಿರ್ತಾರೆ. ಹಾಗೆ ಇಂಗ್ಲಿಷರು ರಾಜಸನ್ನದಿನ ಮೂಲಕ ತಮ್ಮ ನಾವೆಗಳನ್ನು ಅರಬ್ಬಿ ಸಮುದ್ರದಲ್ಲಿ ತೆಗೆದುಕೊಂಡು ಹೋಗುತ್ತಿರುವಾಗ ಈಸ್ಟ್ ಇಂಡೀಸ್ನತ್ತ ಅಂದರೆ ಮಲಯ ದ್ವೀಪ ಸಮೂಹಗಳತ್ತ ತೆಗೆದುಕೊಂಡು ಹೋಗುತ್ತಿರುವಾಗ ಅರಬ್ಬಿ ಸಮುದ್ರದಲ್ಲಿ 1612ರಲ್ಲಿ ಪೋರ್ಚುಗೀಸ್ ನೌಕಾಪಡೆಯೊಂದಿಗೆ ಆಗುವ, ಪೋರ್ಚುಗೀಸ್ ನಾವೆಗಳೊಂದಿಗೆ ಆಗುವ ಮುಖಾಮುಖಿ ಹಾಗೂ ಅಲ್ಲಿ ನಡೆಯುವ ನಾವೆಗಳ ಯುದ್ಧ ಅವರನ್ನು ಗುಜರಾತ್ ತೀರದ ಸೋರಾಟ್ ಪ್ರದೇಶಕ್ಕೆ ತಂದು ಬಿಡುತ್ತದೆ. ಅಂದರೆ ಈ ಪೋರ್ಚುಗೀಸ್ ಮತ್ತು ಬ್ರಿಟಿಷ್ ನಡುವಿನ ನೌಕಾ ಸಂಘರ್ಷದಲ್ಲಿ ಮೇಲುಗೈ ಸಾಧಿಸುವ ಹಾಗೂ ಪೋರ್ಚುಗೀಸರನ್ನು ಅರಬ್ಬಿ ಸಮುದ್ರದಿಂದ ಹೊರದಬ್ಬುವ ಇಂಗ್ಲಿಷರು ಅವರು ಸೆರೆ ಹಿಡಿದ ನೌಕೆಗಳಲ್ಲಿದ್ದ ಅಪಾರ ಪ್ರಮಾಣದ ಪೆಟ್ಲುಪ್ಪು ಹಾಗೂ ಹತ್ತಿಯನ್ನು ನೋಡಿ ಇದು ಎಲ್ಲಿಂದ ದೊರೆಯಿತು ಎಂದು ಕೇಳಿದಾಗ ಅವರು ಗುಜರಾತಿನ ಸೋರಾಟ್ ಅಂದರೆ ಈಗ ನಾವು ಸೌರಾಷ್ಟ್ರವೆಂದು ಕರೆಯುವ ಸೋರಾಟ್ ಪ್ರದೇಶದತ್ತ ಕೈ ಮಾಡಿ ತೋರಿಸ್ತಾರೆ. ಅವರಿಗೆ, ಬ್ರಿಟಿಷರಿಗೆ ಆಗ ಆಶ್ಚರ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ಸೋರಾಟ್ ಅಂತ ಹೇಳಿದರೆ ಅದು ಪೆಟ್ಲುಪ್ಪು ಸಿಗುವ ಪ್ರದೇಶ, ಅದು ಸಾಲ್ಟ್ ಪೆಟ ಸಿಗುವ ಪ್ರದೇಶ ಅಂತ ಅರ್ಥ ಕೊಡುತ್ತದೆ. ಅವರು ಅಲ್ಲಿ ಬಂದು ನೋಡಿದಾಗ ಅಲ್ಲಿ ದೊರೆಯುತ್ತಿದ್ದ ಅಪಾರ ಪ್ರಮಾಣದಲ್ಲಿ ದೊರೆಯುತ್ತಿದ್ದ ಪೆಟ್ಲುಪ್ಪನ್ನು ನೋಡಿ ಅವರು ಆಶ್ಚರ್ಯಚಕಿತರಾಗ್ತಾರೆ ಹಾಗೂ ಅವರಿಗೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಅವರು ಈ ವಸ್ತುಗಳನ್ನು ಮಲಯ ದ್ವೀಪ ಸಮೂಹದಲ್ಲಿ ಹುಡುಕಾಡುತ್ತಿದ್ದರು. ಆದರೆ ಇಲ್ಲಿ ಭಾರತೀಯ ಉಪಖಂಡದಲ್ಲಿ ಇದರ ಅಪಾರ ಸಂಗ್ರಹ ಇರುವುದು ಹಾಗೂ ಹತ್ತಿಯನ್ನು ಬೆಳೆಯಲಾಗುತ್ತಿರುವುದನ್ನು ಅವರು ತಿಳಿದುಕೊಂಡು ಆಗಿನ ಮೊಘಲ್ ದೊರೆ ಜಹಂಗೀರ್ ಮೂಲಕ ಇಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಅನುಮತಿ ಪಡೆದುಕೊಳ್ಳುತ್ತಾರೆ. ಹಾಗೆಯೇ ಸೋರಾಟ್ನಲ್ಲಿ, ಅಂದರೆ ಇಂದಿನ ಸೌರಾಷ್ಟ್ರದಲ್ಲಿ ಅವರ ಪ್ರಥಮ ಫ್ಯಾಕ್ಟರಿ ಸ್ಥಾಪಿಸ್ತಾರೆ. ಮುಂದೆ 1757ರವರೆಗೆ ಇಲ್ಲಿ ಯಾವುದೇ ಸಂಘರ್ಷದಲ್ಲಿ, ಸ್ಥಳೀಯ ಸಂಘರ್ಷದಲ್ಲಿ ಅಥವಾ ಸ್ಥಳೀಯ ರಾಜಕೀಯದಲ್ಲಿ ಅವರು ತಲೆ ಹಾಕುವುದಿಲ್ಲ. ಅವರ ಪಾಡಿಗೆ ಅವರು ವ್ಯಾಪಾರ ವಹಿವಾಟು ಮಾಡಿಕೊಂಡಿರುತ್ತಾರೆ. ಆದರೆ 1757ರಲ್ಲಿ ನಡೆಯುವ ಪಲಾಸಿ ಯುದ್ಧ, ಅಂದರೆ ಇಂದಿನ ಬಂಗಾಳದ ಅಂದಿನ ಪಲಾಸಿಯಲ್ಲಿ ನಡೆಯುವ ಯುದ್ಧ, ಅಂದಿನ ಬಂಗಾಳದ ನವಾಬ ಸಿರಾಜುದ್ದೌಲಾ ಹಾಗೂ ಇಂಗ್ಲಿಷರ ನಡುವೆ ನಡೆಯುವ ಯುದ್ಧ ಭಾರತದಲ್ಲಿ, ಅಂದರೆ ಭಾರತೀಯ ಉಪಖಂಡದಲ್ಲಿ ಇಂಗ್ಲಿಷರ ಆಧಿಪತ್ಯ ಸ್ಥಾಪನೆಗೆ ನಾಂದಿಯಾಗ್ತದೆ. ಈ ಪಳಾಸಿ ಯುದ್ಧವನ್ನು ಆಯೋಜಿಸುವವರೇ ಅಂದಿನ ನದಿಯಾ ಎಂಬ ಪ್ರಾಂತ್ಯದ ಜಮೀನ್ದಾರ ಕೃಷ್ಣಚಂದ್ರ ಎಂಬ ಬ್ರಾಹ್ಮಣ ಜಮೀನ್ದಾರ ಹಾಗೂ ಈ ಪಳಾಸಿ ಯುದ್ಧಕ್ಕೆ ಹಣಕಾಸಿನ ನೆರವು ಒದಗಿಸುವವರು ಜಗತ್ ಚಂದ್ ಎಂಬ ಶೆಹರ್ವಾಲಿ ಜೈನರು. ಈ ಇಬ್ಬರು ಕೂಡ ಮೊಘಲ್ ಆಳ್ವಿಕೆಯ ವಿರುದ್ಧ ಇರ್ತಾರೆ. ಆದ್ದರಿಂದ ಇಂಗ್ಲಿಷರಿಗೆ ಮೊಘಲ್ ನವಾಬನಾಗಿದ್ದ ಬಂಗಾಳ ನವಾಬನ ವಿರುದ್ಧ ಎತ್ತಿಕಟ್ಟಿ ಅವರ ವಿರುದ್ಧ ಯುದ್ಧ ಮಾಡುವಂತೆ ಪ್ರೇರೇಪಿಸಿ ಅದಕ್ಕಾಗಿ ರಂಗವನ್ನು ಸಜ್ಜುಗೊಳಿಸ್ತಾರೆ. ಈ ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ ನೇತೃತ್ವದಲ್ಲಿ ನಿರಾಯಾಸವಾಗಿ ಗೆಲ್ಲುವ ಇಂಗ್ಲಿಷರು ಇಲ್ಲಿ ಭಾರತೀಯ ಉಪಖಂಡದಲ್ಲಿ ಆಳ್ವಿಕೆ ಆರಂಭಿಸ್ತಾರೆ. ಭಾರತದ ಪ್ರಧಾನಿಗಳು ಹೇಳುವಂತೆ ಭಾರತ ಗುಲಾಮಗಿರಿಗೆ ಒಳಗಾಗಿದ್ದರೆ 1757ರ ಪಳಾಸಿ ಯುದ್ಧದ ನಂತರ ಗುಲಾಮಗಿರಿಗೆ ಒಳಪಡುತ್ತದೆ. ಆ ಯುದ್ಧದ ನಂತರ ಒಂದರ ನಂತರ ಒಂದಾಗಿ ಯುದ್ಧ ನಡೆಸುವ ಇಂಗ್ಲಿಷರು ಇಡೀ ಭಾರತೀಯ ಉಪಖಂಡವನ್ನು ಆಕ್ರಮಿಸಿಕೊಳ್ತಾರೆ. ಇಲ್ಲಿ ಅವರ ಆಳ್ವಿಕೆಯನ್ನು ಸ್ಥಾಪಿಸ್ತಾರೆ. ಆನಂತರ 1874ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಬ್ರಿಟಿಷ್ ಸರ್ಕಾರ ಬರ್ಖಾಸ್ತುಗೊಳಿಸುವವರೆಗೆ ಇಂಗ್ಲಿಷ್ ವ್ಯಾಪಾರಿಗಳ ಆಳ್ವಿಕೆ ಇಲ್ಲಿ ನಡೀತದೆ. 1877ರಲ್ಲಿ ಆನಂತರ ಭಾರತೀಯ ಉಪಖಂಡದ ಆಡಳಿತವನ್ನು ಬ್ರಿಟಿಷ್ ಸರ್ಕಾರ, ಅಂದರೆ ಬ್ರಿಟಿಷ್ ಅರಸೊತ್ತಿಗೆ ನೇರವಾಗಿ ತನ್ನ ಕೈಗೆ ತೆಗೆದುಕೊಳ್ಳುತ್ತದೆ. ಥಾಮಸ್ ಬ್ಯಾಬಿಂಗ್ಟನ್ ಶಿಕ್ಷಣದಿಂದಾಗಿ ಗುಲಾಮಗಿರಿ ಇನ್ನೂ ಇದೆಯೇ?
1947ರಲ್ಲಿ ಭಾರತ ಸ್ವತಂತ್ರವಾದಾಗ ಕೀಳಿರಿಮೆ ಮನಸ್ಥಿತಿಯಾಗಲಿ ಗುಲಾಮಗಿರಿಯಾಗಲಿ ಹೊರಟು ಹೋಗಿದೆ ಎಂದು ಹೇಳುವುದಕ್ಕೆ ಇಂದು ಭಾರತ ಜಗತ್ತಿನ ಅತ್ಯಂತ ಕಂಪನಶೀಲ ಜನತಂತ್ರವಾಗಿರುವುದಕ್ಕೆ ಸಾಕ್ಷಿ. ಆದರೂ ಪ್ರಧಾನಮಂತ್ರಿಗಳು ಹೇಳಿರುವ ಈ ಗುಲಾಮಗಿರಿ ಹಾಗೂ ಕೀಳಿರಿಮೆ ಮನಸ್ಥಿತಿಯ ಬಗ್ಗೆ ಇದು ಗಂಭೀರವಾಗಿ ಚಿಂತಿಸಬೇಕಾದ ಕಾಲ. eastindiacompany ಬರ್ಖಾಸ್ತಾಗಿ 150 ವರ್ಷಗಳು ಸಂದಿರುವ ಈ ಸಂದರ್ಭದಲ್ಲಿ ಇದು ಅತ್ಯಂತ ಪ್ರಮುಖ ವಿಷಯವಾಗಿದೆ. ಹಾಗೆಯೇ ಬ್ರಿಟಿಷರು ಭಾರತಕ್ಕೆ ಮಸಾಲಾ ಪದಾರ್ಥಗಳನ್ನು ಹುಡುಕಿಕೊಂಡು ಬರಲಿಲ್ಲ ಅಥವಾ ಇಲ್ಲಿ ಆಳ್ವಿಕೆ ನಡೆಸಬೇಕು, ಭಾರತೀಯ ಉಪಖಂಡವನ್ನು ಅವರ ವಸಾಹತನ್ನಾಗಿ ಮಾಡಿಕೊಳ್ಳಬೇಕೆಂದು ಬರಲಿಲ್ಲ. ಅವರು ಇಲ್ಲಿ ಆಕಸ್ಮಿಕವಾಗಿ ಬಂದರು. ಅವರು ಎರಡು ವಸ್ತುಗಳ ಅಂದರೆ ಸಾಲ್ಟ್ ಪೀಟರ್, ಪೆಟ್ಲುಪ್ಪು ಹಾಗೂ ಹತ್ತಿ, ಕಾಟನ್ನ ಹುಡುಕಾಟದಲ್ಲಿದ್ದಾಗ ಅದನ್ನು ಸಂಗ್ರಹಿಸಿ ತಮ್ಮ ದೇಶಕ್ಕೆ ಕೊಂಡೊಯ್ಯಬೇಕೆಂಬ ಹುಡುಕಾಟದಲ್ಲಿದ್ದಾಗ ಆಕಸ್ಮಿಕವಾಗಿ ಭಾರತಕ್ಕೆ ಕಾಲಿಟ್ಟರು. ಅದು ಅವರನ್ನು ಇಲ್ಲಿ ಸುಮಾರು 200 ವರ್ಷಗಳ ಕಾಲ ನೆಲೆ ನಿಲ್ಲುವಂತೆ ಮಾಡಿತು ಅಷ್ಟೇ. ಇದು ಈ ಸೂರ್ಯನ ಕೆಳಗಿರುವ ಎಲ್ಲ ವಿಷಯಗಳ ಸತ್ಯ ಸತ್ಯತೆಯನ್ನು ಬಿಚ್ಚಿಡುವ ಚಾನಲ್. ಹಾಗೆಯೇ ಈ ವಿಶ್ವದಲ್ಲಿ ಅದರಾಚೆಗೂ ಇರುವ ವಿಷಯಗಳ ಸತ್ಯ ಸತ್ಯತೆಯನ್ನು ಬಿಚ್ಚಿಡುವ ಚಾನಲ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲ್ಲನ್ನು ಕೂಡ ಒತ್ತಿ. ನಮಸ್ಕಾರ.